ದೂರದ ಪ್ರಯಾಣ ಅಂದ್ರೆ ಎಷ್ಟೋ ಬಾರಿ ಮನಸ್ಸಿಗೆ ಕಿರಿಕಿರಿ ಅನ್ಸೋದಿದೆ. ಅದರಲ್ಲೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಪ್ರಯಾಣಿಸೋದು ಹಿತವಾದ ಅನುಭವ ನೀಡೋದು ಕಡಿಮೆನೆ. ಬಸ್ ಅಥವಾ ಟ್ರೈನ್ನಲ್ಲಿ ಕಿಕ್ಕಿರಿದು ತುಂಬಿರೋ ಜನ, ಪ್ರಯಾಣದ ಮಧ್ಯೆ ಅನೇಕ ಸ್ಟಾಪ್ಗಳು, ಸಮಯಕ್ಕೆ ಸರಿಯಾಗಿ ತಲುಪದೇ ಇರೋದು, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರೋದು, ಹೀಗೆ ಲಾಂಗ್ ಜರ್ನಿ ಅದೆಷ್ಟೋ ಬಾರಿ ನಮ್ಮ ಮೂಡನ್ನೇ ಆಫ್ ಮಾಡಿಬಿಡುತ್ತೆ. ಭಾರತ ಸರ್ಕಾರ 2019ರಲ್ಲಿ ನಗರಗಳ ನಡುವೆ ಚಲಿಸೋ ಸೆಮಿ ಹೈ ಸ್ಪೀಡ್ ರೈಲುಗಳನ್ನು ಪರಿಚಯಿಸಿತು. ಅದುವೇ ವಂದೇ ಭಾರತ್ ಎಕ್ಸ್ಪ್ರೆಸ್. ಇದನ್ನು ಸರ್ಕಾರದ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಭಾಗವಾಗಿ ಪ್ರಾರಂಭಿಸಲಾಯಿತು. ಹಾಗೆ ಮಂಗಳೂರಿನಿಂದ ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ ಮಾರ್ಗವಾಗಿ ಮಡಗಾಂವ್ಗೆ ಸಂಪರ್ಕ ಕಲ್ಪಿಸೋ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ 2023ರಲ್ಲಿ ಮಂಗಳೂರಿನಿಂದ ಫ್ಲಾಗ್ ಆಫ್ ಮಾಡಲಾಯಿತು. ವಂದೇ ಭಾರತ್ ಎಕ್ಸ್ಪ್ರೆಸ್ ಗಂಟೆಗೆ 160 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತೆ. ರೈಲಿನ ಒಳಗಡೆ ಒರಗಿಕೊಳ್ಳೋ ಆಸನಗಳು, ಸ್ವಯಂಚಾಲಿತ ಬಾಗಿಲುಗಳು ಮತ್ತು ಆನ್ ಬೋರ್ಡ್ ವೈಫೈ ಸೌಲಭ್ಯ ಇದೆ. ರೈಲು ಪ್ರತಿ ಕೋಚ್ನಲ್ಲಿ ಬಿಸಿ ಮತ್ತು ತಣ್ಣನೆಯ ಊಟ ಮತ್ತು ಪಾನೀಯಗಳನ್ನು ಪೂರೈಸುವ ಪ್ಯಾಂಟ್ರಿಯನ್ನ ಹೊಂದಿದೆ. ಇದರಲ್ಲಿ ಜೈವಿಕ ನಿರ್ವಾತ ಶೌಚಾಲಯಗಳು, ಹೊಗೆ ಎಚ್ಚರಿಕೆಗಳು ಮತ್ತು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ರೈಲು ಚಲಿಸುವಾಗ ಉಂಟಾಗೋ ಶಾಖ ಮತ್ತು ಶಬ್ದವನ್ನ ಕಡಿಮೆ ಮಾಡಲು ಇನ್ಸುಲೇಷನ್ ವ್ಯವಸ್ಥೆಯನ್ನ ಹೊಂದಿದೆ. ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಸೋದು ಒಂದು ಹಿತವಾದ ಅನುಭವವನ್ನ ನೀಡುತ್ತೆ. ಸಾಮಾನ್ಯವಾಗಿ ಗೋವಾ ರಾಜ್ಯದ ಮಡಗಾಂವ್ನಿಂದ ಉಡುಪಿಗೆ ತಲುಪಲು ಜನರಲ್ ಟ್ರೈನ್ 5ರಿಂದ 6 ಗಂಟೆಗಳ ಸಮಯ ತೆಗೆದುಕೊಂಡ್ರೆ, ವಂದೇ ಭಾರತ್ ರೈಲು 3.25 ಗಂಟೆಯೊಳಗೆ ಉಡುಪಿಗೆ ತಲುಪುತ್ತೆ.
ವಂದೇ ಭಾರತ್ ಎಕ್ಸ್ಪ್ರೆಸ್ ಭಾರತದ ಆಧುನಿಕ ರೈಲು ತಂತ್ರಜ್ಞಾನ ಮತ್ತು ಮೂಲ ಸೌಕರ್ಯದ ಸಂಕೇತವಾಗಿದೆ. ಹಲವಾರು ಸೌಲಭ್ಯಗಳನ್ನು ಒಳಗೊಂಡಿರೋ ಈ ರೈಲು ಲಕ್ಷಾಂತರ ಪ್ರಯಾಣಿಕರ ಪ್ರಯಾಣದ ಸಮಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಿದೆ. ಇದು ಆಧುನಿಕ, ದಕ್ಷ ಮತ್ತು ಆರಾಮದಾಯಕ ರೈಲು ಪ್ರಯಾಣದ ಅನುಭವವನ್ನು ಒದಗಿಸುತ್ತೆ. ವಂದೇ ಭಾರತ್ ಟ್ರೈನ್ನಲ್ಲಿ ಪ್ರಯಾಣದ ಅನುಭವಗಳನ್ನು ಪ್ರಯಾಣಿಕರ ಮಾತುಗಳಲ್ಲಿ ಕೇಳಿ.
ಎಲ್ರಿಗೂ ಪ್ರೀತಿಯ ಸ್ವಾಗತ ಹೇಳುತ್ತಾ, ಬಹುಶಃ ಇದು ನನ್ನ ಎರಡನೇ ಪಯಣ ವಂದೇ ಭಾರತ್ ಟ್ರೈನಲ್ಲಿ. ಈ ಒಂದು ಟ್ರೈನಲ್ಲಿ ಪ್ರಯಾಣ ಮಾಡುವಾಗ ನನಗೆ ತುಂಬ ಖುಷಿ ಕೊಟ್ಟಂತಹ ವಿಷಯ ಏನಂತ ಹೇಳಿದರೆ, ನಾವು ಎಲ್ಲೋ ಏರೋಪ್ಲೇನಲ್ಲಿ ಪ್ರಯಾಣ ಮಾಡ್ತೇವೆ ಅನ್ನೋ ಒಂದು ಫೀಲಿಂಗ್ ಕೊಡ್ತದೆ. ಆ ಫೀಲಿಂಗ್ ಕೊಟ್ಟ ರೈಲ್ವೆ ಅಡ್ಮಿನಿಸ್ಟ್ರೇಷನ್ಗೆ ಹಾಗೆ ಸರ್ಕಾರಕ್ಕೆ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಇಲ್ಲಿ ನೋಡಿದಂಥ ನಾವೊಂದು ವಿಶೇಷ ಗಮನಾರ್ಹ ವಿಷಯ ಅಂತ ಹೇಳಿದರೆ ಇಲ್ಲಿನ ಕ್ಲೀನ್ನೆಸ್. ಬಹುಶಃ ನಾವೊಂದು ಒಂದೆರಡು ವರ್ಷಗಳ ಹಿಂದೆ ಲೋಕಲ್ ಟ್ರೈನಲ್ಲಿ ಅಥವಾ ಬಾಂಬೆಗೆ ಬೇರೆ ಬೇರೆ ಟ್ರೈನಲ್ಲಿ ಪ್ರಯಾಣಿಸಿರ್ಬೇಕಾದ್ರೆ ನಮಗೆ ಆ ಪ್ರಯಾಣದ ಜೊತೆಗೆ ಈ ಗಂದಗಿ ಗಂದಗಿ ಅಂತ ಹೇಳುವ ಒಂದು ಸುವಾಸನೆ, ದುರ್ವಾಸನೆ ನಾವು ಎಲ್ಲ ಫೀಲ್ ಮಾಡುವ, ನಮಗೆ ಪ್ರಯಾಣ ತುಂಬ ದುಸ್ತರ ದುಸ್ತರ ಮತ್ತು ಸುಸ್ತು ಸುಸ್ತು ಕೊಡ್ತಾ ಇತ್ತು. ಬಹುಶಃ ಈ ಒಂದು ಪ್ರಯಾಣದಲ್ಲಿ 3.5 ಗಂಟೆ ಅವಧಿಯಲ್ಲಿ ಮಡಗಾವಿಂದ ಉಡುಪಿಗೆ ನಮಗೆ ಏನೋ ಒಂದು ಖುಷಿಯಲ್ಲಿ ಒಂದು ಆರಾಮದಾಯಕವಾಗಿ, ಸೊ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಏರೋಪ್ಲೇನಲ್ಲಿ ಪ್ರಯಾಣ ಮಾಡ್ತಿದ್ದೇವೆ ಅನ್ನುವಂಥ ಅತ್ಯಂತ ಹೆಚ್ಚು ಖುಷಿ ಕೊಡ್ತಾ ಇದೆ.
Okay ಓಕೆ ಸರ್, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದಕ್ಕೆ ಧನ್ಯವಾದಗಳು.
ತುಂಬ ಖುಷಿ ಆಯಿತು.
Thank you sir. ನಮ್ಮ ಈ ವಂದೇ ಮಾತರಂ ಉಡುಪಿಯಿಂದ ಗೋವಾಕ್ಕೆ ನಾವು ಬಂದಿದ್ದೇವೆ ವಂದೇ ಭಾರತ್ ಟ್ರೈನಲ್ಲಿ. ನಿಮಗೆ ಒಂದು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ನಮಸ್ತೆ. ನಾನು ಇಷ್ಟರವರೆಗೆ ಪ್ಯಾಸೆಂಜರ್ ಟ್ರೈನಲ್ಲಿ, ಲೋಕಲ್ ಟ್ರೈನಲ್ಲೇ ಹೋಗ್ತಾ ಇದ್ದೆ. ಸೊ ಇದು ಫಸ್ಟ್ ಟೈಮ್. ಅದ್ರ ಮೊದಲು ಯಾಕೆ ಲೋಕಲಲ್ಲಿ ಹೋಗ್ತಾ ಇದ್ದೆ ಅಂತ ಹೇಳಿದ್ರೆ, ಇದರಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಹೇಳಿ. ಬಟ್ ನನಗೆ ಫಸ್ಟ್ ಟ್ರಾವೆಲ್ ಮಾಡಿದ ನಂತರ ಗೊತ್ತಾಯಿತು, ಇದು ಕಾಸ್ಟ್ಲಿ ಅಲ್ಲ. ಟ್ರಾವೆಲ್ ಮಾಡೋ ಗೊತ್ತಾಯಿತು, ಇದು ಆಲ್ಮೋಸ್ಟ್ ಚೀಪೇ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಒಳಗಿಂದ ನೋಡುವಾಗ ನಿಮಗೆ ಫ್ಲೈಟ್ ಫೀಲ್ ಆಗ್ತಾ ಉಂಟು. ನಾನು ಫ್ಲೈಟಲ್ಲಿ ಹೋಗ್ತಾ ಇದ್ದೇನೆ ಅಂತೇಳಿ ಹಾಗೆ ಫೀಲ್ ಆಗ್ತಾ ಉಂಟು. ಸೊ ಹಾಗಿರುವಾಗ ರಿಯಲಿ ವಂಡರ್ಫುಲ್. ಮತ್ತು ಈವನ್ ಯಾವುದೇ ಜಂಪ್ ಇಲ್ಲ, ಯಾವುದೇ ಸೌಂಡ್ ಇಲ್ಲ, ಗೊತ್ತೇ ಆಗೋದಿಲ್ಲ. Super AC. So there are no words.
Overall ತುಂಬ ಜನರಿಗೆ Okay
Wonderful experience. ಎಲ್ಲರಿಗೂ ಹೇಳುದಂತೇಳಿ ಆದರೆ, ಒಮ್ಮೆ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ, ನಿಮ್ಗೆ ಗೊತ್ತಾಗ್ತದೆ. ಮತ್ತು ನೀವು ಬೇರೆ ಪ್ಯಾಸೆಂಜರ್ಸ್ ಟ್ರೈನಿಗೆ ಯಾರು ಹೋಗಲಿಕ್ಕೆ ಇಷ್ಟಪಡಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹೊರಗೆ ನಮಗೆ ಯಾವಾಗ ನಾವು ಟ್ರಾವೆಲ್ ಮಾಡದೇ ಎಣಿಸ್ತೇವೆ, ಆವಾಗ ಕಾಸ್ಟ್ಲಿ ಅಂತೇಳಿ ಎಣಿಸ್ತದೆ. ಒಮ್ಮೆ ನೀವು ಟ್ರಾವೆಲ್ ಮಾಡಿದ ನಂತರ, ಈ ಫೆಸಿಲಿಟೀಸ್ಗಳನ್ನು ನೋಡಿದ ನಂತರ ನಿಮಗೆ ಇದೇ ಚೀಪ್ ಅಂತೇಳಿ, ಅಂದರೆ ಈ ಫೆಸಿಲಿಟೀಸ್ಗೆ ಇದೇ ಚೀಪ್ ಅಂತೇಳಿ ಎನಿಸ್ತದೆ.
Okay Arun sir, thank.
ಗೈಸ್, ನಮ್ಮೊಟ್ಟಿಗೆ ಶಿವಪ್ರಸಾದ್ ಅಂತ ಇದ್ದಾರೆ. ಅವರು ಉಡುಪಿಯಿಂದ ಗೋವಾಕ್ಕೆ ಹೋದರು, ಗೋವಾದಿಂದ ಪುನಃ ಉಡುಪಿಗೆ ಹೋಗ್ತಾ ಇದ್ದಾರೆ. ಅವರು ವಂದೇ ಭಾರತ್ ಟ್ರೈನಲ್ಲಿ ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ ಸ್ವಲ್ಪ ಅವ್ರ ಹತ್ರ ಹೇಳುವ. ಸರ್, ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯಿತು ಇದರಲ್ಲಿ?
ನಮಸ್ತೆ ಎಲ್ರಿಗೂ ಕೂಡ. ನಮಗೆ ಸಂತೋಷ್ ಅವರು ಕರ್ಕೊಂಡು ಬಂದರು. ನಾವು ಇದರಲ್ಲಿ ಹೋಗ್ತಾ ಇದ್ದೇವೆ, ಎಲ್ಲಿಗೆ ಅಂತ ಗೊತ್ತಿಲ್ಲ.
ಅಲ್ಲಲ್ಲ, ಈ ವಂದೇ ಭಾರತ್ ಟ್ರೈನಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯ್ತು ಸರ್ ನಿಮಗೆ?
ವಂದೇ ಭಾರತ್ ಟ್ರೈನ್ ಕರೆಂಟಲ್ಲಿ ಹೋಗುದು. ಅದು ಹೋಗುವಾಗ ತುಂಬ ಒಳ್ಳೆಯದಾಗ್ತದೆ, ಸೌಂಡೇ ಇಲ್ಲ. ಮತ್ತು ಎಸಿ ಉಂಟು ಒಳಗೆ. ಮತ್ತು ಇದರಲ್ಲಿ ಕ್ಲೀನ್ ಮಾಡಬೇಕು. ಇದು ತುಂಬ ತುಂಬ ಸೀಟ್ಗಳುಂಟು ಒಳಗೆ.
Okay, thank you sir. Okay, ನಿಮ್ಮ ಒಂದು ಅಭಿಪ್ರಾಯ ಹೇಳಿದ್ದಕ್ಕೆ.
ಚೆನ್ನಾಗಿದೆ. ಇಲ್ಲಿಯ ಸರ್ವಿಸ್ ಇರ್ಬೋದು, ತುಂಬ ಕ್ಲೀನ್ ಆಗಿದೆ. ಮತ್ತು ಸಾಧಾರಣ ಇದರಲ್ಲಿ ಫ್ಲೈಟಲ್ಲಿ ಹೋದಾಗೆ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಇದರಲ್ಲಿ ಜರ್ನಿ ಮಾಡ್ಬೋದು.
Thank you.
First time ನಾನು ವಂದೇ ಭಾರತ್ ಎಕ್ಸ್ಪ್ರೆಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. I am feeling it is nothing but heaven. ಅಂದರೆ ಭೂಮಿಯ ಮೇಲೆ ವಿಮಾನದಲ್ಲಿ ಟ್ರಾವೆಲ್ ಮಾಡಿದಷ್ಟು ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. What they have did is very nice. ಇಂಥ ಒಂದು ವ್ಯವಸ್ಥೆ ಬೇಕಾಗಿತ್ತು ನಮ್ಮ ಇದಕ್ಕೆ, ರೈಲ್ವೆ ಇಲಾಖೆಗೆ. They made it possible for all the people. ಮತ್ತು ಹೆಚ್ಚು ಹೆಚ್ಚು ಎಕ್ಸ್ಪೆನ್ಸಿವ್ ಕೂಡ ಅಲ್ಲ ಇದು, ಬೇರೆ ಇದಕ್ಕೆ ಹೋಲಿಸಿದ್ರೆ. ನಮಗೆ ಅಷ್ಟು ಫೆಸಿಲಿಟಿ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಖುಷಿ ಆಗ್ತಾ ಇದೆ ಟ್ರಾವೆಲ್ ಮಾಡಲಿಕ್ಕೆ. Thanks, thanks lot to Indian Railway.
Yes sir, please.
ನನ್ನ ಹೆಸರು ಚಂದ್ರಮೌಳಿ ಅಂತ. This is my first experience. ಇದು ನನಗೆ ಅನಿಸ್ತಾ ಇರೋದು ಇದೊಂಥರ ಪ್ಯಾಲೇಸ್ ಆನ್ ವೀಲ್ಸ್ ಅಂತ ಆ ಥರ ಅನಿಸ್ತಾ ಇದೆ. ಯಾಕೆಂದರೆ ಇದು ಎಲ್ಲ ಒಂಥರ ಮನೆಯಲ್ಲಿ ಏನು ಊಟ ತಿಂಡಿ ಕೊಡ್ತಾರೆ, ಆ ವ್ಯವಸ್ಥೆ ಎಲ್ಲ ಇದೆ. Hats off to Modi. ನಮ್ಮ ಲೈಫ್ ಟೈಮಲ್ಲಿ ಈ ಥರ ಒಂದು ಪ್ರಯಾಣ ತುಂಬ ಖುಷಿ ಕೊಡ್ತಾ ಇದೆ.
Thank you sir.